ನೋಡಿ, DRAGON FRUITದು ಚಕ್ಕುಲಿ ರೆಡಿಯಾಗಿದೆ. ಗರ್ಗರಿಯಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ನೋಡಿ, ಚೆನ್ನಾಗಿ ಬಂದಿದೆ ಗರ್ಗರಿಯಾಗಿ. ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇದು ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ಈ ರೆಸಿಪಿ ನೋಡ್ತಾ ಇರೋದು ಅನಿಸುತ್ತೆ. ನಂಗೆ ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತೊಂದು ಡಿಫ್ರೆಂಟಾಗಿ ಚಕ್ಲಿ ಮಾಡೋಣ, DRAGON FRUITಇಂದ ಚಕ್ಲಿ. ನೋಡಿ, DRAGON FRUITನ್ನು ಕೈಯಲ್ಲೇ ಸ್ಮ್ಯಾಶ್ ಮಾಡಿ ನಾನು ರಸ ತೆಗೆದಿದ್ದೀನಿ. ನೀವು ಮಿಕ್ಸಿಗೆ ಬೇಕಾದರೂ ಹಾಕ್ಕೊಳ್ಬೋದು, ಕೈಯಲ್ಲೇ ಬರುತ್ತೆ. ಮತ್ತು ಅದನ್ನು ಸೋದಿಸ್ಕೊಂಡಿದ್ದೀನಿ, ರಸ ತೆಗೆದು ಸೋದಿಸ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು, ಇದರಲ್ಲಿ ಎರಡು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಡಲೆ ಹಿಟ್ಟು. ಅಕ್ಕಿ ಹಿಟ್ಟು ಎರಡು, ಕಡಲೆ ಹಿಟ್ಟು ಒಂದು. ಇದಕ್ಕೆ ಜೀರಿಗೆ ಹಾಕೋದಿಲ್ಲ, ಯಾಕಂದರೆ DRAGON FRUITದ ಫ್ಲೇವರ್ ಬರಬೇಕು, ಅದಕ್ಕೋಸ್ಕರ ಹಾಕ್ತಾಯಿಲ್ಲ. ಈಗ ಬೆಣ್ಣೆ ಮತ್ತು ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಫಸ್ಟ್ ಕೈಯಲ್ಲಿ ಸ್ಮ್ಯಾಶ್ ಮಾಡಿ ಮತ್ತು DRAGON FRUITದ ರಸ ಹಾಕಿ ಕಲಸೋಣ. ಅದಕ್ಕೆ ಜೀರಿಗೆ ಬೇಡ, DRAGON FRUITದೇ ಫ್ಲೇವರ್ ಬರುತ್ತೆ. ಕಲರು ಚೆನ್ನಾಗಿರುತ್ತೆ, ಫಂಕ್ಷನ್ಗೆಲ್ಲ ಅಂತೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಎಲ್ಲ ಪಾಲಕ್ದೆಲ್ಲ ಮಾಡ್ತೇವಲ್ಲ, ಅದೇ ಥರ ಸ್ವಲ್ಪ ಪಾಲಕ್ ಗ್ರೀನ್ ಕಲರು ಇದು ನೋಡಿ, ಈ ಕಲರಲ್ಲಿ ಬರುತ್ತೆ. ಕಲಸಿದ್ಮೇಲೆ ನೋಡಿ ಹೇಗೆ ಬರುತ್ತೆ ಅಂತ, ಚೆನ್ನಾಗಿರುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ. ಹೀಗೆ ಬೆಣ್ಣೆ ಎಲ್ಲ ಸ್ಮ್ಯಾಶ್ ಆದಮೇಲೆ ಅದೆಲ್ಲ ಕಡೆಗೂ ಕಲಸಿದ ಮೇಲೆ ನೀರು ಹಾಕಬೇಕು. ಬೆಣ್ಣೆ ಇಲ್ಲಾಂದರೆ ಎಣ್ಣೆ ಹಾಕ್ಕೊಳ್ಬೋದು, ಬಟ್ ಬೆಣ್ಣೆ ಹಾಕಿದರೆ ಚೆನ್ನಾಗಿ ಬರುತ್ತೆ. ಕಡಲೆ ಹಿಟ್ಟಿಗೆ ಬದಲು ಕಡಲೆ ಪಪ್ಪು ಪುಡಿ ಕೂಡ ಹಾಕ್ಕೊಳ್ಬೋದು. ನೋಡಿ, ಆಯ್ತಲ್ಲ. ಈಗ DRAGON FRUITದು ರಸ ಹಾಕೋಣ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸೋಣ. ನಾನು ಕಲಿಸ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಕಲಸಾಗಿದೆ, ಸಾಫ್ಟಾಗಿದೆ. ನೋಡಿ, ಇಷ್ಟು ಹದ ಕಲಸಿದ್ರೆ ಸಾಕು. ಈಗ ಇದನ್ನು ಎರಡು ಭಾಗ ಮಾಡಿಕೊಂಡು ಚಕ್ಲಿ ಒರ್ಲಿಗೆ ಹಾಕೋಣ. ಇನ್ನು ಸ್ವಲ್ಪ ಹಿಡ್ಸುತ್ತೆ.
ಪೇಪರ್ ಮೇಲೆ ಡೈರೆಕ್ಟು ಹಿಂಡ್ಬೋದು. ನಿಮಗೆ ಡಿಸೈನ್ ಬೇಕು ಅಂದರೆ ಫಂಕ್ಷನ್ನಾಗೆಲ್ಲ ಇಡಬೇಕಾದ್ರೆ ಹೀಗೆ ರೌಂಡಾಗಿ ಮಾಡಿ ಕರಿಬೋದು. ನಾನು ಹೀಗೆಲ್ಲ ಒತ್ಕೊಂಡು ಬರ್ತೀನಿ ನೋಡಿ. ಈಗ ಒಂದು ನಾಲ್ಕು ಚಕ್ಲಿ ಒತ್ತಿಟ್ಟಿದ್ದೀನಿ. ಈಗ ಎಣ್ಣೆಲಿ ಹಾಕೋಣ. ಎಣ್ಣೆ ಇಟ್ಟಿದ್ದೀನಿ, ಕಾದಿದೆ ಈಗ ಎಣ್ಣೆ. ಒಂದೊಂದೇ ಹಾಕ್ತಾ ಹೋಗೋಣ. ಸ್ವಲ್ಪ ಬೇಯಲಿ ನೋಡಿ. ಈಗ ಆಗಿದೆ, ತಗೊಳ್ಳೋಣ. ಈಗ ಇನ್ನೊಂದು ಸ್ವಲ್ಪ ಹಾಕೋಣ, ಇನ್ನೊಂದು ನಾಲ್ಕು. ನೋಡಿ ಎಷ್ಟು ಕಲರ್ ಆಗಿದೆ. ಅಷ್ಟಮಿಗೆ ಈ ಥರ ಒಂದು ಸ್ಪೆಷಲಾಗಿ ಮಾಡ್ಬೋದು. ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸ್ಬೇಕು. ತಿರುಗಿಸಿದ್ಮೇಲೆ ಪುನಃ ಕಾಯಿಸ್ಬೇಕು. ಬೇಯಲಿ. ಇದು ಆಗಿದೆ, ತಗೊಳ್ಳೋಣ. ಈಗ ಡೈರೆಕ್ಟಾಗಿ ಹಿಂಡ್ಬೋದು ಹೀಗೇನೆ. ಹೀಗೆ ಬೇಯಲಿ ಇವಾಗ ನೋಡಿ. ಇವಾಗ ಇದು ಆಗಿದೆ, ತಗೊಳ್ತೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ನೋಡಿ, DRAGON FRUITದು CHAKKULI ರೆಡಿಯಾಗಿದೆ. ಗರ್ಗರಿಯಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ ಗರ್ಗರಿಯಾಗಿ. ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇದು ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ಈ ರೆಸಿಪಿ ನೋಡ್ತಾ ಇರೋದು ಅನಿಸುತ್ತೆ. ನಂಗೆ ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.